ಆಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಸಾಯಂಕಾಲ ವೇಳದಲ್ಲಿ ಸೊ ದೇವರು ನಮಗೆ ಕೊಟ್ಟಂತ ಒಂದು ವಾಗ್ದಾನದ ವಚನವನ್ನು ನಾವು ನೋಡಿಕೊಳ್ಳೋಣ. ಆ ಭಕ್ತನಾದ ದಾವೀದನು ಬರೆದ ಕೀರ್ತನೆ ಗ್ರಂಥ ಹದಿನೈದನೇ ಅಧ್ಯಾಯ ಏಳನೇ ವಚನ. The book of Psalm chapter fifteen verse seven. ದಾವೀದನು ಬರೆದ ಕೀರ್ತನೆ ಗ್ರಂಥ ಹದಿನೈದನೇ ಅಧ್ಯಾಯ ಏಳನೇ ವಚನ. Thank you Lord Jesus. Hallelujah. Praise God. Hallelujah. Praise the Lord. Hallelujah.
ಹದಿನೈದು ಏಳು.
ಹೌದು, ಅಲ್ಲಿ ಏಳು ಅಧ್ಯಾಯ, ಏಳು ಅಧ್ಯಾಯ.
ಹ್ಮ್ ಹ್ಮ್ ಏಳು ಹದಿನೈದು.
ಓಕೆ ಓಕೆ ಏಳು ಹದಿನೈದು. Thank you Lord Jesus. Praise God. Hallelujah. ದೇವರಿಗೆ ಸ್ತೋತ್ರವಾಗಲಿ.
ಅವನು ಅಗೆದು ಅಗೆದು
ಅವನು ಅಗಿದು ಅಗಿದು ಗುಂಡಿಯನ್ನು ತೋಡಿ ಅದರೊಳಗೆ ತಾನೇ ಬಿದ್ದು ಹೋದನಲ್ಲ.
ಗುಂಡಿಯನ್ನು ತೋಡಿ ಅದರೊಳಗೆ ತಾನೇ ಬಿದ್ದು ಹೋದನಲ್ಲ. ಅವನು ಮಾಡಿದ ಕುಯುಕ್ತಿ ಅವನ ತಲೆಯ ಮೇಲೆಯೇ ಬರುವುದು
ಅವನು ಮಾಡಿದ ಕುಯುಕ್ತಿ ಅವನ ತಲೆಯ ಮೇಲೆ.
ಬರುವುದು.
ಆಮೇನ್. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಅವನು ಅಗಿದು ಅಗಿದು ತೋಡಿದ ಗುಂಡಿಯಲ್ಲಿ ಅವನೇ ಬಿದ್ದು ಹೋದನಂತೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ನಾವು ಬೇರೆಯವರಿಗೋಸ್ಕರ ತೋಡಿದ ಗುಂಡಿಯಲ್ಲಿ ಏನಾಗ್ತೀವಂತೆ, ನಾವೇ ಬೀಳ್ತೇವೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಲ್ಲೆಲೂಯಾ. ಮತ್ತೆ ನಾವು ಬೇರೆಯವ್ರ ಮೇಲೆ ಮಾಡಿದಂತ ಒಂದು ಯಾವುದೇ ಒಂದು ಕೃತ್ಯ ಅದು ಏನ್ ಮಾಡುತ್ತೆ ಅಂತೆ, ತಿರುಗಿ ನಮ್ಮ ಮೇಲೆ. ಇವತ್ತು ನಾವು ಬೇರೆ ವಿಷಯದಲ್ಲಿ ನಾವು ಕುಯುಕ್ತಿ ಮಾಡುವುದಾದರೆ ಆ ಒಂದು ಕುಯುಕ್ತಿ ಮಾಡಿದಂತ ಆ ಒಂದು ವಿಷಯ ಆಗ್ಲಿ ಅಥವಾ ಅದು ಒಂದು ಆ ಏನ್ ಮಾಡುತ್ತೆ, ತಿರುಗಿ ನಮ್ಮ ಮೇಲೆ ಬರುವಂತದ್ದಾಗಿದೆ. ಹಲ್ಲೆಲೂಯಾ. ಅಂದ್ರೆ ನಾವಿಲ್ಲಿ ಬೇರೆಯವರಿಗೆ ಅಪಕಾರ ಮಾಡಿದಾಗ ನಮ್ಗೆ ಏನಾಗುತ್ತೆ, ಇಲ್ಲಿ ಅಪಕಾರನೇ ಬರುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಲ್ಲೆಲೂಯಾ. ಯಾಕಂದ್ರೆ ನಾವು ಏನಾಗಿರ್ಬೇಕು, ಬೇರೆಯವರಿಗೆ ಉಪಕಾರ ಮಾಡುವಂತವರಾಗಿರ್ಬೇಕು. ಅದೇ ರೀತಿ ನೋಡ್ತೇವೆ. ಸೊ ಇಲ್ಲಿ ಸೊ ಒಂದು ವಿಷಯದಲ್ಲಿ ನಾವು ನೋಡ್ತೇವೆ, ಬೇರೆಗೆ ತೋಡಿದ ಗುಂಡೆ ಅಂದ್ರೆ ನಾವು ಬೇರೆಗೆ ಏನ್ ಮಾಡ್ತೇವೆ, ಅನೇಕ ಜನರು ಏನ್ ಮಾಡ್ತಾರೆ, ಅವರು ಅವ್ರಿಗೆ ಕೆಟ್ಟದಾಗ್ಬೇಕು, ಅವ್ರಿಗೆ ಅವರು ಆ ತರ ಆಗ್ಬೇಕು, ಒಬ್ರು ಏಳಿಗೆ ಆಗ್ತಿದ್ರೆ ಅವ್ರಿಗೆ ಏನ್ ಮಾಡ್ತೇವೆ ನಾವು ಆ ವಿಷಯದಲ್ಲಿ ಗುಂಡಿ ಅಗಿತಾ ಇರ್ತೇವ್ರಿ. ಸೊ ಒಂದು ದಿವಸ ನಾವೇ ಗುಂಡಿಯಲ್ಲಿ ಬೀಳ್ತೇವಂತೆ. ಸೊ ಉದಾಹರಣೆ ನೋಡ್ಬೇಕಾದ್ರೆ ಆ ಯಾರ ವಿಷಯದಲ್ಲಿ ನೋಡ್ತೇವೆ ಅಂದ್ರೆ ನಾವು ಗೊಲ್ಯಾತನ ವಿಷಯದಲ್ಲಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ಗೊಲ್ಯಾತನ ಏನಾಗಿದ್ದನು, ಒಬ್ಬ ಯುದ್ಧ ಶೂರನಾಗಿದ್ದನು. ಹಲ್ಲೆಲೂಯಾ. ಆತನು ಭಯಂಕರನಾದ ಒಂದು ಫಿಲಿಷ್ಟಿಯರ ಫಿಲಿಷ್ಟಿಯ ಆಗಿರುವಂತ ಒಬ್ಬ ಸೈನಿಕನಾಗಿದ್ದನು. ಆತನು ಪ್ರತಿಯೊಂದು ಯುದ್ಧ ಯುದ್ಧವನ್ನು ಬಲ್ಲಾತನಾಗಿದ್ದನು. ಅವನ ಹೈಟ್ ಎಷ್ಟಿತ್ರಿ, ಹನ್ನೆರಡು ಮೊಳ ಉದ್ದ ಆಗಿತ್ತು. ಅಷ್ಟು ದೊಡ್ಡದಂತ ಆ ವ್ಯಕ್ತಿಗೆ ನೋಡಿ ಏನ್ ಮಾಡ್ತಾ ಇದ್ರು ಇಸ್ರಾಯೇಲ್ ಜನರು, ಏನ್ ಮಾಡ್ತಾ ಇದ್ರು, ಭಯ ಪಡ್ಕೋತಾ ಇದ್ರು. ಅವನು ಪದೇ ಪದೇ ಬಂದು ಏನ್ ಮಾಡ್ತಾ ಇದ್ದನು, ಆ ಪಾಳ್ಯದಲ್ಲಿ ಏನ್ ಮಾಡ್ತಾನೆ, ಅವ್ರಿಗೆ ಚಾಲೆಂಜ್ ಆಗ್ತಾ ಇದ್ದಾನೆ. ಏನಂತ, ನಿಮ್ಮಲ್ಲಿ ಯಾರಾದ್ರೂ ಬಂದು ನನ್ನ ಜೊತೆ ಯುದ್ಧ ಮಾಡಿದ್ರೆ ನಾನು, ನೀವು ನನ್ನ ಸೋಲಿಸಿದ್ರೆ ನಾನು ನಿಮ್ಮ ಗುಲಾಮ್ ಆಗ್ತೀನಿ, ನೀವು ನನಗೆ ಸೋಲಿಸಿದ್ರೆ ನಾವೆಲ್ಲರೂ ನಿಮ್ಮ ಗುಲಾಮ್ ಆಗ್ತೇವೆ ಅಂತ ಹೇಳಿ ಸೊ ಪದೇ ಪದೇ ಏನ್ ಮಾಡ್ತಾ ಇದ್ದನು, ಇಸ್ರಾಯೇಲ್ ಜನರಿಗೆ ಪೀಡಿಸ್ತಾ ಇದ್ದನ್ರಿ. ಪೀಡಿಸ್ತಾ ಆದಾಗ ಏನ್ ಮಾಡ್ತಾ ಇದ್ದನು ಅವನು, ಅವನಲ್ಲಿ ಏನಿತ್ತು ಒಂದು ಯುದ್ಧ ಶೂರನ ಹತ್ರ ಏನಿರ್ತದ್ರಿ? ಆತನ ಹತ್ರ ಬಿಲ್ಲು ಆಗ್ಲಿ, ಬಾಣ ಆಗ್ಲಿ, ಕತ್ತಿ ಇತ್ತು.
ಬಿಲ್ಲು.
ಆಮೇಲೆ ಆತನ ಒಂದು ಶೂಗಳಾಗ್ಲಿ ಅಥವಾ ಒಂದು ಯುದ್ಧ ಮಾಡುವಂತ ಆ ಒಂದು ಪ್ರತಿಯೊಂದು ಹೆಲ್ಮೆಟ್ ಆಗ್ಲಿ, ಪ್ರತಿಯೊಂದು ಇತ್ತಲ್ಲ. ಸೊ ಪ್ರತಿಯೊಂದು ಹಾಕೊಂಡು ಯುದ್ಧ ಮಾಡ್ತೀನೋ. ಸೊ ಮುಖ್ಯವಾಗಿ ಅವನಲ್ಲಿ ಏನಿತ್ತು, ಆ ಒಂದು ಇಸ್ರೇಲ್ ಜನರು ನೋಡ್ಕೊಂಡು ಆತನಿಗೆ ಬೈಕೊಂಡು ಅವ್ರಿಗೆ ನಿಂದಿಸಿ ಹೀಯಾಳಿಸಿ ಏನ್ ಮಾಡ್ತಾ ಇದ್ದನು, ಆ ಕತ್ತಿ ಏನ್ ಮಾಡ್ತಾ ಇದ್ದನು, ದಿನ ದಿನ ಮಸಿತಾ ಇದ್ದನು. ಹಲ್ಲೆಲೂಯಾ. ಯಾರಿಗೆ ನಿಂದಿಸಿ ಹೀಯಾಳಿಸಿ ಏನ್ ಮಾಡ್ತಾ ಇದ್ದನು, ಕತ್ತಿ ಮಸಿತಾ ಇದ್ದನು. ಇಸ್ರೇಲ್ ಜನರಿಗೆ ನೋಡಿ, ನಿಮ್ಮಲ್ಲಿ ಧೈರ್ಯವಿದ್ರೆ, ನಿಮ್ಮಲ್ಲಿ ನೀವು ಗಂಡಸ್ತರ ಆಗಿದ್ದರೆ ನೀವೇನ್ ಮಾಡಿ ನನ್ನ ಹತ್ರ ಯುದ್ಧಕ್ಕೆ ಬನ್ನಿ ಅಂತ ಹೇಳಿ ಅವ್ರಿಗೆ ಚಾಲೆಂಜ್ ಮಾಡಿ ನಗಾಡ್ಕೋತ ಏನ್ ಮಾಡ್ತಾ ಇದ್ರು, ದಿನ ದಿನ ಆತನಿರುವಂತ ಕತ್ತಿ ಏನ್ ಮಾಡ್ತಾ ಇದ್ದನು, ಮಸಿತಾ ಇದ್ದನು. ಏನಕ್ಕೋಸ್ಕರ ಮಸಿತಾ ಇದ್ದನು? ಯಾರಿಗೆ ಸಮಸ್ಯೆ, ಯಾರಿಗೆ ನಾಶ ಮಾಡ್ಬೇಕಂತ ಹೇಳಿ, ಇಸ್ರೇಲ್ ಜನರಿಗೆ ಅವರ ತಲೆ ನಾಶ ಮಾಡ್ಬೇಕಂತ ಹೇಳಿ ಅವನಲ್ಲಿರುವಂತ ಕತ್ತಿ ಅದನ್ ಮಾಡ್ತಾ ಇದನು, ಮಸಿತಾ ಇದನು. ಅಂದ್ರೆ ಚೂರ್ ಮಾಡ್ತಾ ಇದ್ದನು, ಚುರುಕ್ ಮಾಡ್ತಾ ಇದ್ದನು. ಹಲ್ಲೆಲೂಯಾ. ಅಂದ್ರೆ ಚುರುಕ್ ಮಾಡ್ತಾ ಇದ್ದನು. ಅದು ಯಾವಾಗ ಅದು ಕ್ಲಿಯರ್ ಒಂದು ಚೆನ್ನಾಗಿ ತೇಜ್ ಮಾಡಿ ಅದರಿಂದ ಇವ್ರಿಗೆ ನಾಶ ಮಾಡ್ಬೇಕಂತ ಹೇಳಿ ಬೇರೆರಿಗೆ ಏನ್ ಮಾಡ್ತಾ ಇದ್ದನು, ಅವನು ತನ್ನಲ್ಲಿರೋ ತಮ್ಮ ಕತ್ತಿ ಮಸಿತಾನೆ ಇದ್ದನು, ಮಸಿತಾ ಇದ್ದನು. ಅಲ್ಲಿ ಏನ್ ಮಾಡ್ತಾ ಇದ್ರು ಇಸ್ರೇಲರು? ಮೌನವಾಗಿದ್ದರು. ಹಲ್ಲೆಲೂಯಾ. ಸೊ ಮೌನವಾಗಿ ಈತನಿಗೆ ಎದುರಿಸಿ ಹೆಂಗ್ ಬೇಕಾಗ ಯಾವ ತರ ಎದುರಿಸ್ಬೇಕಂತ ಹೇಳಿ ಅವನ್ ಕೈಲಿ ಆಗದಾಗ, ಸೊ ಒಂದು ಸೌಲನ ರಾಜ್ಯದಲ್ಲಿ ಸೌಲನ ರಾಜನಾಗಿರುವಾಗ ಇಸ್ರೇಲ್ ಜನರು ಭಯ ಪಡ್ಕೊಂಡು ಅವನ್ ತಗ್ಗಿನಲ್ಲಿ ವಾಸ ಮಾಡ್ತಾರೆ. ಅವ್ನ್ ಬರ್ತಾನೆ, ಬೆಳಗ್ಗೆ ಬರ್ತಾನೆ, ಸಾಯಂಕಾಲ ಬರ್ತಾನೆ, ಬೆಳಗ್ಗೆ ಬರ್ತಾನೆ, ಸಾಯಂಕಾಲ ಬರ್ತಾನೆ, ಪದೇ ಪದೇ ಅದೇ ರೀತಿ ಮಾತಾಡ್ಕೊತಾ ಪದೇ ಪದೇ ಏನ್ ಮಾಡ್ತಾನೆ, ಅದೇ ರೀತಿ ಅವನ ಆ ಕತ್ತಿ ಮಸಿತಾನೆ ಇರ್ತಾನೆ, ಅವ್ರಿಗೆ ನಾಶ ಮಾಡ್ಬೇಕಂತ ಹೇಳಿ. ಸೊ ಒಂದ್ ದಿನ ಏನ್ ಬಂತು ಅಲ್ಲಿ, ಯಾರು ಬಂದ್ರು ಆ ಸ್ಥಳಕ್ಕೆ? ದೇವ್ರು ಯಾರಿಗೆ ಕಳ್ಸ್ಕೊಟ್ರು? ದಾವಿದನಿಗೆ ಕಳ್ಸ್ಕೊಟ್ರು. ಹಲ್ಲೆಲೂಯಾ. ಸೊ ದಾವಿದನಾಗಿದ್ರೆ ಯುದ್ಧ ಶೂರನಲ್ಲ, ಆತನು ಏನಾಗಿದ್ದನು? ದೇವರನ್ನು ಸ್ತುತಿಸುವಂತ ವ್ಯಕ್ತಿ, ಆತನು ದೇವರನ್ನು ಆರಾಧಿಸುವ ವ್ಯಕ್ತಿಯಾಗಿದ್ದನು. ತನ್ನ ಅಣ್ಣಂದಿರಿಗೆ ರೊಟ್ಟಿ ಕೊಡೋದಕ್ಕಾಗಿ ಆತನು ಅಲ್ಲಿಗೆ ಬಂದಿದ್ದನು. ಆತನು ಕುರಿ ಕಾಯುವಂತ ವ್ಯಕ್ತಿ. ಸೊ ಆತನು ಯುದ್ಧ ಮಾಡುವಂತವನಲ್ಲ. ಆದ್ರೆ ರೊಟ್ಟಿ ಕೊಡಕ್ ಬರುವಾಗ ಸೊ ಆವಾಗ ಆ ಫಿಲಿಸ್ಟೀನದ ಗೊಲ್ಯಾತನು ಆ ಒಂದು ಇಸ್ರೇಲ್ ಜನರಿಗೆ, ಸೊ ತಂದೆಯಾದ ದೇವರಿಗೆ ಆತನು ಹೀಯಾಳಿಸುವುದನ್ನು ನೋಡಿ ಅವನಿಗೆ ಸಹಿಸ್ಲಕ್ ಆಗಲ್ಲ. ಹಲ್ಲೆಲೂಯಾ. ಸೊ ಸಹಿಸದೆ ಇರುವಾಗ ಇವನು ಎಷ್ಟರವನು, ನನ್ನ ದೇವರಾದ ಆ ಯೆಹೋವ ದೇವರಿಗೆ ನನ್ನ ರಕ್ಷಕನ ಇವನು ಹೀಯಾಳಿಸ್ತಿದ್ದಾನಲ್ಲ ಅಂತ ಹೇಳಿ, ಈತನು ಸುನ್ನತಿ ಇಲ್ಲದವನು ಇವನು ಎಷ್ಟು ಅಂತ ಹೇಳಿ ಆ ರಾಜನ ಹತ್ರ ಹೋಗಿ ಇವನ ಜೊತೆ ನಾನ್ ಮಾಡ್ತೆ ಯುದ್ಧ ಮಾಡ್ತೀನಿ ಅಂತಾನೆ. ಯಾರು? ದಾವಿದನು. ಅದಕ್ಕೆ ದಾವಿದನಂತಾನೆ, ಒಂದು ಸೌಲ ಏನಂತಾನೆ, ನಾವೇ ಇಷ್ಟು ಸು-, ಶೂರರಾಗಿ ನಮ್ಮ ಹತ್ರ ಎಷ್ಟೋ ಜನ ಸೈನಿಕರಿದ್ದಾರೆ, ಅವ್ರ ಕೈಲಿ ಆಗ್ತಾ ಇಲ್ಲ, ನಿಮ್ಮ ಒಂದು ಮಾಮೂಲಿ ಹುಡುಗ ಇದ್ದಿದ್ದಿ, ನೀನ್ ಹಂಗ ಅವನ ಜೊತೆ ಯುದ್ಧ ಮಾಡ್ತಿ ಅಂತ ಹೇಳಿ ಸೌಲನ್ ಹೇಳಿದಾಗ ದಾವಿದನಂತಾನೆ. ಸೊ ದೇವರು ಆ ದೇವರ ಮೇಲೆ ನಂಬಿಕೆ ಇಟ್ಟು ಆತನ ಆತ ಮಾತಾಡ್ತಾನೆ. ತನ್ನ ದೇಹ, ತನ್ನ ಶಕ್ತಿ, ತನ್ನ ಸಾಮರ್ಥ್ಯ ಆತ ನೋಡ್ಲಿಲ್ಲ. ಯಾವಾಗ ಇತ್ತು ಕುರಿಗಳು, ಆ ಒಂದು ಸಿಂಹ ಮತ್ತು ಕರಡಿಗಳು ಅವನ ಒಂದು ಕುರಿಗಳನ್ನು ಆ ಬಾಯಲ್ಲಿ ಎತ್ಕೊಂಡು ಹೋದಾಗ, ಸೊ ದೇವ್ರ ಏನ್ ಮಾಡವ್ರೆ, ನನಗೆ ಅದ್ರ ಬಾಯಿಂದ ತಪ್ಪಿಸಿ ಅದು ಎಳ್ಕೊಂಡ್ ಬಂದಂತ ದೇವ್ರ ಶಕ್ತಿ ಕೊಟ್ಟಿದ್ದಾರೆ ಅಂದ್ರೆ ಈ ಫಿಲಿಸ್ಟಿನಿಂದ ನನ್ನ ದೇವ್ರು ಕಾಪಾಡಲ್ವಾ ಅಂತ ಹೇಳಿ ದೇವರಿಗೆ ಅಲ್ಲಿ ಸೌಲನಿಗೆ ಪ್ರಶ್ನೆ ಆಗ್ತಾನ್ರಿ. ಅಂದ್ರೆ ಸಿಂಹದ ಬಾಯಿಂದ, ಕರಡಿ ಬಾಯಿಂದ ಸೊ ಆ ಕುರಿಗಳನ್ನು ತಪ್ಪಿಸಿದಂತ ದೇವರು ಕುರಿಗಳನ್ನ ಕಾಪಾಡ್ಕೊಂಡ್ ಬಂದಿದ್ದಾನೆ, ಅವಕ್ಕ ನಾನು ಪೂರಾ ಸೀಳಾಕಿದಂತ ಆ ಶಕ್ತಿ ಕೊಟ್ಟಂತ ದೇವರು ಈ ಫಿಲಿಸ್ಟೀನ್ ಎಷ್ಟು ಇವನಿಗೆ ಸೋಸ್ಲಕ ದೇವ್ರು ನನಗೆ ಕಾಪಾಡಲ್ವಾ, ದೇವ್ರ ನಂಗೆ ಶಕ್ತಿ ಕೊಡಲ್ವಾ ಅಂತ ಹೇಳಿ ದೇವ್ರ ಮೇಲೆ ಡಿಪೆಂಡ್ ಆಗಿ ಆತನ ಏನ್ ಮಾಡ್ತಾನೆ, ಸೌಲನ ಹತ್ರ ಪರ್ಮಿಷನ್ ತಗೋತಾನ್ರಿ. ಸೊ ಸೌಲನ ಹತ್ರ ಪರ್ಮಿಷನ್ ತಕೊಂಡು ಅವೆಲ್ಲ ಯುದ್ಧಗಳು ಹಾಕುವಂತ ಕವಚಗಳು ಹಾಕುತ್ತಾನೆ. ಆ ಹೆಲ್ಮೆಟ್, ಪ್ರತಿಯೊಂದು ಬೆಲ್ಟು, ಪ್ರತಿಯೊಂದು ಕತ್ತಿ ಎಲ್ಲ ಹಾಕೊಂಡ್ರ ಅವ್ ಇರ್ತಾನೆ ಮೂರು ಅಡಿ. ಅಲ್ಲಲ್ಯ ಇರೋದೇ ಮೂರ್ ಅಡಿ, ಅವನಿರೋದು ಹನ್ನೆರಡು ಅಡಿ. ಸೊ ಅದೆಲ್ಲ ಹಾಕೊಂಡ್ರೆ ನಡಿಲಕ್ಕೆ ಆಗಲ್ರಿ. ಯಾಕಂದ್ರೆ ಇವ ಒಬ್ಬ ಹುಡುಗ ಆದನು ಅವನಿಗೆ ಅವೆಲ್ಲ ಬರಕ್ ಆಗಲ್ಲ, ಅವ್ನ ಮುಂದೆ ಒಂದ್ ಹೆಜ್ಜೆ ಇಡಕ್ ಆಗಲ್ಲ. ಆಗೇನ್ ಮಾಡ್ತಾನ ಅವನು? ತೆಗೆದ್ಬಿಟ್ಟು ಏನ್ ಮಾಡ್ತಾನ, ಒಂದು ಅವನ ಹತ್ರ ಏನಿರ್ತದೆ, ಗುರಾಣಿ ಇರುತ್ತೆ. ಹಲಲುಯ. ಆ ಗುರಾಣಿ ತಕೊಂಡು ನೂಪಾದ ಐದು ಕಲ್ಲುಗಳು ತಗೊಂಡು ಏನ್ ಮಾಡ್ತಾನ, ಆತನು ಯುದ್ಧಕ್ಕೆ ಹೋಗ್ತಾನ. ಹಲಲುಯ. ಯಾರ ಮೇಲೆ ನಂಬಿಕೆ ಇಟ್ಟು? ದೇವರ ಮೇಲೆ ನಂಬಿಕೆ ಇಟ್ಟು ಆತನ ಯುದ್ಧ ಮಾಡಕ್ಕೆ ಸ್ಟಾರ್ಟ್ ಆಗ್ತಾನೆ. ಅವಾಗ ಅಂತಾನ, ಅವಾಗ ಗೊಲ್ಯಾತ ನೋಡಿ, ನೀನು ಹುಡುಗ, ನೀನು ನನಗೇನ್ ಕ- ಯುದ್ಧ ಮಾಡಕ್ ಬರಕ್ ಬಂದಿದೆ ಅಥವಾ ನಾಯಿ ಅಂತ ತಿಳ್ಕೊಂಡು ನನಗೆ ಕೋಲ್ ತಗೊಂಡ್ ನನ್ನ ಜೊತೆ ಯುದ್ಧ ಮಾಡಕ್ ಬಂದಿದೆ ಅಂತೆ ಆ ಒಂದು ಯಾರು ಫಿಲಿಸ್ಟಿಯನಾದ ಗೊಲ್ಯಾತನ್ ಹೇಳ್ತಾನ್ರಿ. ಸೊ ಹೇಳಿಸಿದಾಗ ನನ್ನ ಹತ್ರ ಬರ್ಜಿ ಇದೆ, ನನ್ನ ಹತ್ರ ಕೋ ಏನೋ ಕತ್ತಿ ಇದೆ, ಎಲ್ಲ ಯುದ್ಧಗಳು ಮಾಡುವಂತ ಆಯುಧಗಳಿದ್ದಾರೆ, ನಿನ್ನಲ್ಲಿ ಏನಿದೆ ಅಂತ ಕೇಳ್ತಾನೆ. ಯಾರು? ಗೊಲ್ಯಾತ. ಆ ದೇವರು ಅವಾಗ ಆ ದಾವೀದನ್ ಹೇಳ್ತಾನೆ, ನಿನ್ನಲ್ಲಿ ಪ್ರತಿಯೊಂದು ಬರ್ಜಿ ಇರ್ಬೋದು, ಪ್ರತಿಯೊಂದು ಯುದ್ಧ ಮಾಡುವಂತ ಆಯುಧಗಳು ಇರ್ಬೋದು, ಆದ್ರೆ ನನ್ನಲ್ಲಿ ಏನಿದೆ, ನನ್ನ ದೇವರಾದ ಯೆಹೋವನ ಹೆಸರಿದೆ. ಹಲ್ಲೆಲೂಯಾ. ಸೊ ನಾನು ದೇವರ ಆ ಹೆಸರಿನಲ್ಲಿ ಯುದ್ಧಕ್ಕೆ ಬರ್ತೇನೆ ಅಂತ ಹೇಳಿದಾಗ, ಅಂದ್ರೆ ಡೈಲಿ ಏನ್ ಮಾಡ್ತಾನೋ, ಕತ್ತಿ ಮಸಿತಾ ಇದ್ದೇನು, ಇಸ್ರೇಲ್ ಜನ ಸಂಹಾರ ಮಾಡ್ಬೇಕು, ಇಸ್ರೇಲ್ ಜನ ನಾಶ ಮಾಡ್ಬೇಕಂತ ಹೇಳಿ ಕತ್ತಿ ಮಸಿತಾನೆ ಇದನ್ನು ಮಸಿತಾನೆ ಇದನ್ನು. ಅವಾಗ ಯಾವಾಗಾಯ್ತು ದಾವೀದನು ದೇವರ ಹೆಸರು ಹೇಳಿ ನನ್ನ ದೇವರಾದ ಯೆಹೋವನ ಹೆಸರ ಮೇಲೆ ಯುದ್ಧ ಮಾಡಕ್ ಬರ್ತೇನೆ ಅಂತ ಹೇಳಿ, ಸೊ ಆತನ ಗುರಾಣಿಗೆ ಒಂದು ಕಲ್ಲಿಟ್ಟು ಆತನ ತಿರುಗಿ ತಿರುಗಿಸ್ಬಿಡಿದಾಗ ಒಂದೇ ಕಲ್ಲು ಏನಾಗಿತ್ತು, ಅವನು ಎಲ್ಲಿ ಹೋಗಿ ಹತ್ತಿತ್ತು, ಹಣೆಗೆ ಹೋಗಿ ಹತ್ತಿತ್ತು. ಆ ಹಣೆಗೆ ಹತ್ತಿದ ಅವನ್ ಏನ್ ಬಿದ್ದನು, ಈತನ ಮುಂದೆ ಬಿದ್ದನು. ಹಲ್ಲೆಲೂಯಾ. ಸೊ ಹಿಂದಕ್ಕೆ ಬೀಳಲ್ಲ. ಸೊ ಎಕ್ಸಾಂಪಲ್, ಈಗೆಲ್ಲ ನಮ್ ತಲೆಗೆಲ್ಲ ಪೆಟ್ಟು ಹತ್ತಿದಾಗ ಆಲ್ಮೋಸ್ಟ್ ಎಲ್ಲರೂ ಹಿಂದಕ್ಕೆ ಬೀಳ್ತಾರೆ. ಆದ್ರೆ ನೋಡಿ ದೇವ್ರ ಶಕ್ತಿ, ಆ ಗೊಲ್ಯಾತನಿಗೆ ಈ ತರ ಹೊಡೆದಾಗ ಅವ್ನು ಯಾರ ಮುಂದೆ ಬೀಳ್ತಾನೆ, ದಾವೀದನ ಮುಂದೆ ಅಡ್ಡ ಬೀಳ್ತಾನೆ. ಅಂದ್ರೆ ಯಾರ ಮುಂದೆ? ದೇವರ ಮುಂದೆ ಅಡ್ಡ ಬಿದ್ದನು. ಸೊ ಯಾರಿಗಾರ ಒಂದ್ಸಲ ಏನು ಪೆಟ್ಟಾದ್ರೂ ಜಾಸ್ತಿ ಅವರು ಆ ಬ್ಯಾಲೆನ್ಸ್ ತಪ್ಪ ಏನಾಗುತ್ತಾ, ಹಿಂದಕ್ಕೆ ಬೀಳ್ತಾರೆ. ಆದ್ರೆ ನೋಡಿ ಅಲ್ಲಿ ದೇವ್ರ ವಾಕ್ಯದಲ್ಲಿ ಬರುತ್ತೆ ಏನಂತ, ಅವ್ನು ಮುಂದ್ಗಡೆ ಬಿದ್ದನು ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದಲ್ಲಿ. ಅಂದ್ರ ಆ ಕತ್ತಿ ಮಸಿತಾ ಇದ್ದನ್ ಮಸಿತಾ ಇದ್ದನು. ಆಗ ಬೋರಲ್ ಬಿದ್ದಾಗ ದಾವೀದನ್ ಏನ್ ಮಾಡ್ತಾನೆ, ಅವನ್ ಕತ್ತಿ ತಗೊಂಡು ಅವನಿಗೆ ಏನ್ ಮಾಡ್ತಾನೆ, ಸಂಹಾರ ಮಾಡ್ತಾನೆ. ಆಮೇನ್, ಹಲ್ಲೆಲೂಯಾ. ಸೊ ನೋಡಿ, ಆ ಕತ್ತಿ ಬೇರೆ ಕತ್ತಿ ಮಸಿಬೇಕು, ಬೇರೆ ನಾಶ ಮಾಡ್ಬೇಕಂತ ಬರುವಂತ ಅವನಲ್ಲಿ ಕತ್ತಿನ ಏನ್ ಮಾಡ್ತಾನೆ, ಒಂದ್ ದಿವ್ಸ ಅವನ್ ಪ್ರಾಣ ತೆಗೆದಾಕ್ಬಿಡ್ತು. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಮ್ಮ ವಿರೋಧವಾಗಿ ಇವತ್ತು ಅನೇಕ ಆತ್ಮೀಯರಾಗ್ಲಿ, ಬಂಧುಗಳಿಗಾಗ್ಲಿ, ಅನೇಕ ಒಂದು ಶತ್ರುಗಳು ಇವತ್ತು ಅನೇಕ ಆ ಒಂದು ಮಾಟ ಮಂತ್ರ ಆಗ್ಲಿ, ಸೊ ಅನೇಕ ಒಂದು ಆ ಕೆಟ್ಟ ಒಂದು ಪ್ಲಾನ್ ಮಾಡಿ ಮಾಡ್ತಾ ಇರ್ಬೋದು. ಇವರಿಗೆ ಆ ಏನೋ ಒಂದು ಕೊಲೆ ಮಾಡ್ಬೇಕು, ಇವರಿಗೆ ಒಂದು ಕೆಟ್ಟ ಮಾರ್ಗದಲ್ಲಿ ಇದು ಮಾಡ್ಬೇಕು, ಇವ್ರಿಗೆ ಹಾಳು ಮಾಡ್ಬೇಕಂತ ಹೇಳಿ ಅವ್ರು ಡೈಲಿ ಏನೋ ಮಸಿತಾ ಇರ್ಬೋದಲ್ವಾ. ಸೊ ಕತ್ತಿನೇ ಮಸಿತಾ ಇರ್ಬೋದು ಅಥವಾ ಮಾಟ ಮಂತ್ರ ಮಾಡಿ ಏನೋ ಒಂದು ಪ್ರಯೋಗ ಅವ್ರು ಮಸಿತಾ ಇದ್ರು, ಒಂದ್ ದಿವ್ಸ ಏನಾಗುತ್ತೆ, ಅದು ಅವರಿಗೆ ಸಂಭವಿಸುತ್ತೆ. ಸೊ ದೇವರ ವಾಕ್ಯ ಹೇಳ್ತದೆ, ಅವರು ಮಾಡಿದಂತ ಹಿಂಸೆ ತಿರುಗಿ ಅವರಿಗೆ ಸಂಭವಿಸುವುದೆಂಬುದಾಗಿ. ಅಲ್ಲವೇ? ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನೀವು ದೇವರಿಗೆ ನಂಬಿಕೊಂಡಿರುವಾಗ ಇವತ್ತು ನಿಮ್ಮ ವಿರೋಧವಾಗಿ, ಸೊ ದೇವರು ವಿರೋಧವಾಗಿ ಇವತ್ತು ನಿಮ್ಮ ವಿರೋಧವಾಗಿ ಯಾವುದೇ ಆಯುಧ ಇವತ್ತು ಇವತ್ತು ಕತ್ತಿ ಮಸಿತಾ ಇದ್ದರೆ ಅದು ಏನ್ ಮಾಡುತ್ತೆ, ಒಂದು ದಿವಸ ಅವರನ್ನೇ ಹತ ಮಾಡುತ್ತೆ. ಅಲ್ಲಿ ನಾವು ಏನ್ ಮಾಡ್ಬೇಕು, ಶಾಂತವಾಗಿರಬೇಕು. ಆ ಇಸ್ರೇಲ್ ಜನರು ತನ್ನ ಮೇಲೆ ಒಂದ್ ದಿವಸ ಬರುತ್ತೆ, ಸೌಲನು ಹತ್ರನೂ ಇತ್ತು, ಏನು ಎಲ್ಲಾ ಒಂದು ಯುದ್ಧದ ಶೂರದ ಬಗ್ಗೆ ಎಲ್ಲ ಒಂದು ನಾಲೆಜ್ ಇತ್ತು. ಸಾವಿರಾರು ಸೈನಿಕರಿದ್ರು ಕೂಡ ಅವರು ಯಾರ ಮೇಲೆ ಡಿಪೆಂಡ್ ಆಗಿದ್ರು? ದೇವ್ರ ಮೇಲೆ ಡಿಪೆಂಡ್ ಆಗಿದ್ದರು. ಅದೇ ರೀತಿ ಕರ್ತನ ಪ್ರೀತಿಯ ದೇವರ ಮಕ್ಕಳು ನಾವು ಕೂಡ ಏನ್ ಮಾಡ್ಬೇಕು? ನಾವು ಕೆಲವು ಸಮಯದಲ್ಲಿ ನಾವು ಯುದ್ಧ ಮಾಡಕ್ ಹೋದ್ರೆ ಆಗಲ್ಲ. ಆ ಸಮಯ ಸಂದರ್ಭ ಬಂದಾಗ ನಾವು ಏನ್ ಮಾಡ್ಬೇಕು? ಶಾಂತವಾಗಿದ್ದಾಗ ಸೊ ದೇವ್ರು ಏನ್ ಮಾಡ್ತಾರೆ? ಅವರು ತೋಡಿದ ಗುಂಡೆಗೆ ಅವರಿಗೆ ಬೀಳ್ಸಾಕ್ತಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಅಲ್ಲಿ ಸಮಾಧಾನವಾಗಿ ಇರಬೇಕು. ಇವತ್ತು ನಮ್ಗೆ ಯಾವುದೇ ರೀತಿ ಒಂದು ಸಮಯದಲ್ಲಿ ಇವತ್ತು ಒಂದು ವಿ- ಶತ್ರುಗಳು ಅಂದ್ರೆ, ಶತ್ರು ಅಂದ್ರೆ ಯಾರು? ಸೈತಾನನು. ಆ ಸೈತಾನ ನಮ್ಗೆ ಯಾವುದೇ ರೀತಿಯಲ್ಲಿ ದೇವರಿಂದ ದೂರ ಮಾಡ್ಬೇಕಂತ ಆತನ ಏನೇ ಒಂದು ಕತ್ತಿ ಆಗ್ಲಿ, ಸೊ ಏನೇ ಒಂದು ಮಸೀದ್ರು ಕೂಡ ಒಂದು ದಿವಸ ಅದು ಅದೇನ್ ಮಾಡುತ್ತೆ? ಆ ಕತ್ತಿ ಆಗ್ಲಿ.